ನೂತನವಾಗಿ ಪ್ರಭಾರ ಅಧ್ಯಕ್ಷರಾಗಿ ಮಾಡಿದಂಥ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ, ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಈ ಸಂದರ್ಭದಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಈ ಗ್ರಾಮ ಪಂಚಾಯತಿಯಲ್ಲಿ ಏನು ಇಪ್ಪತ್ತೊಂದು ಜನ ಸದಸ್ಯರಿದ್ದಾರೆ, ಆ ಇಪ್ಪತ್ತೊಂದು ಜನ ಸದಸ್ಯರಿಗೂ ಪ ಮೊದಲು ಧನ್ಯವಾದನ ಹೇಳ್ತೀನಿ. ಅದೇ ರೀತಿ ನಮ ನಮಗಾಗಿ ಸಹಕರಿಸಿದಂಥ ನಮ್ಮ ಯಲಹಂಕ ಕ್ಷೇತ್ರದ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಸಾಹೇಬರಿಗೆ ನಾನು ತುಂಬ ತುಂಬ ಅಭಿನಂದನೆಗಳನ್ನು ಹೇಳ್ತೀನಿ. ಅದೇ ರೀತಿ ಈ ಭಾಗದಲ್ಲಿ ಪಕ್ಷತೇದ ಪಕ್ಷ ಪಕ್ಷನೇ ಇಲ್ಲ, ಇಲ್ಲಿ ಎಲ್ಲ ಒಂದೇ ಅನ್ನೋ ಲೆಕ್ಕದಲ್ಲಿ ಇಪ್ಪತ್ತೊಂದು ಜನ ಸದಸ್ಯರುಗಳನ್ನು ಒಗ್ಗೂಡಿಸ್ಕೊಂಡು ನಮಗೆ ಈ ಸ್ಥಾನವನ್ನು ಕೊಟ್ಟಿದ್ದಾರೆ. ಈ ಸ್ಥಾನ ಕೊಟ್ಟಿದ್ದಕ್ಕೆ ಅವರಿಗೆ ತುಂಬ ತುಂಬಾದ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಈಗ ಸಮಸ್ಯೆ ಅಂದ್ರೆ ಪಂಚಾಯತಿ ಕಟ್ಟಡ ಎಷ್ಟು ವರ್ಷ ಆದ್ರೂ ಕಟ್ಟಡ ನಿರ್ಮಾಣ ಆಗಿಲ್ಲ ಅಂತ.
ಇಲ್ಲ, ಆ ವಿಷಯದಲ್ಲಿ ನಾವು ಸುಮಾರು ಒಂದು ಎರಡು ಸತಿ ಆಗಲೇ ಮೀಟಿಂಗ್ ಮಾಡಿದ್ವಿ. ಪಂಚಾಯತಿ ಮೀಟಿಂಗಲ್ಲೂ ರೆಸಲ್ಯೂಷನ್ ಪಾಸ್ ಆಗೈತೆ. ನಾವು ಮೆಂಬರ್ ಆಗಿದ್ದಾಗೂ ಒಂದು ಒಂದು ಸತಿ ಪ್ರಸ್ತಾವನೆ ಮಾಡಿ ಇದಾಗಿದೆ. ಮತ್ತೆ ಮತ್ತೆ ನಾವು ಶ್ರೀಮತಿಯವರು ಆದಾಗೂ ಪ್ರಸ್ತಾವನೆ ಆಗಿದೆ. ಈಗ ಇಲ್ಲಿ ಒಂದು ಇಪ್ಪತ್ತೇಳು ಕುಂಟೆ ಜಾಗ ಇದೆ ಆ ಗುಂಟೋಪಲ್ಲಿ, ಅದೊಂದು ಸರ್ವೆಗೆ ಹಾಕಿದ್ದೀವಿ. ಸರ್ವೆ ಬಂದ ತಕ್ಷಣ ಈ ಭಾಗದಿಂದ ಏನು ಸಹಕಾರ ಬೇಕೋ ಅಥವಾ ನಮ್ಮ ಸಾಹೇಬರು ಎಮ್ ಎಲ್ ಎ ವಿಶ್ವನಾಥ್ ಸಾಹೇಬ್ರನ್ನ ಸಹಕಾರದಿಂದ ಅಲ್ಲೊಂದು ಬಿಲ್ಡಿಂಗ್ ಕಟ್ಟೋಕ್ಕೆ ಸಾಹೇಬರು ಶ್ರಮ ಪಟ್ಟು ನಾವು ಕೇಳಿಕೊಂಡು ಸರ್ವ ಸದಸ್ಯರು ಹೋಗಿ ನಾವು ಅವ್ರನ್ನ ಭೇಟಿ ಮಾಡಿ ಅವರ ಅನುದಾನದಿಂದ ಆ ಕಟ್ಟಡ ನಿರ್ಮಾಣ ಮಾಡೋಕ್ಕೆ ತುಂಬ ಸಹಕಾರ ಪಡ್ತೀವಿ.
ಈಗ ನಿಮ್ಮ ಇನ್ನೂ ಒಂದು ವರ್ಷ ಇದೆ ಪಂಚಾಯತಿ ಎಲೆಕ್ಷನ್, ನಿಮ್ಮ ಅವಧಿಯಲ್ಲೇ ಗುದ್ದಲಿ ಪೂಜೆ ಆಗತ್ತಾ?
ಅಲ್ಲ, ಅದು ನಾವು ಹೇಳಕ್ ಬರಲ್ಲ. ಹೆಂಗ್ ಗೊತ್ತಾ, ನಮ್ಮ M L A M L A ಸಾಹೇಬರು ಮತ್ತೆ ನಮ್ಮ ಇಪ್ಪತ್ತೊಂದು ಜನ ಮೆಂಬರ್ಗಳು ಯಾವ ಸಹಕಾರ ಯಾವ ಯಾವ ರೀತಿ ಇರ್ತದೋ ಆ ರೀತಿ ಆಗುತ್ತೆ. ಬಟ್ ಏನಂದ್ರೆ ನಮ್ಗೆ ಯಾರೇ ಆಗ್ಲಿ, ಯಾರೇ ಮುಂದೆ ಆಗೋರು ಅಥವಾ ಈಗ ಆಗಿರೋರು ಮತ್ತೆ ಮೊದಲು ಆಗಿರೋರು, ಇದು ಯಾವ್ದು ಭೇದ ಭಾವ ಇಲ್ದೇನೆ ಇದೊಂದು ಬಿಲ್ಡಿಂಗ್ ಆಗ್ಬೇಕು. ಯಾಕೆಂದ್ರೆ ಎಲ್ಲ ಎಲ್ಲ ಕಡೆ ನೋಡಿದ್ರೆ ನಮಗೆ ಒಂದು ನಮ್ಮ ಬಿಲ್ಡಿಂಗ್ ಒಂದು ಸ್ಥಿತಿ ಅಡ್ಗೆಟ್ಟಿದೆ. ಅದು ಅದರಿಂದ ಫಸ್ಟು ಪಂಚಾಯತಿ ಬಿಲ್ಡಿಂಗು ಮತ್ತೆ ಕುಡಿಯುವ ನೀರಿನ ಸಮಸ್ಯೆ ಮತ್ತೆ ರಸ್ತೆಗಳು, ಈ ಜವಾಬ್ದಾರಿನ ಮತ್ತೆ ದೀಪ ಬೀದಿ ದೀಪ ಇವುಗಳನ್ನ ನಿರ್ವಹಣೆ ಮಾಡೋಕ್ಕೆ ಫಸ್ಟು ಪ್ರಯತ್ನ ಪಡ್ತೀವಿ. ಸುಮಾರು ಈ ಪ್ರತಿಫಲ ಸಿಗೋಕ್ಕೆ ನನಗೆ ನನಗೆ ವೈಯಕ್ತಿಕವಾಗಿ ನನ್ನ ನನ್ನ ಹೆಂಡತಿಗೆ ಹದಿನೆಂಟು ವರ್ಷ ಬೇಕಾಗಿತ್ತು. ಹದಿನೆಂಟು ವರ್ಷದಿಂದ ಸತ ಪ್ರಯತ್ನ. ನಮ್ಮ ತಾಯಿ ಮೆಂಬರ್ ಆಗಿದ್ರು, ನಾನು ಮೆಂಬರ್ ಆಗಿದೆ, ಈ ಸರಿ ನಮ್ಮ ಶ್ರೀಮತಿಯವರು ಮೆಂಬರ್ ಆಗಿ ಭಗವಂತ ಮತ್ತೆ ಇಪ್ಪತ್ತೊಂದು ಜನ ಮೆಂಬರ್ ಸಹಕಾರ ಮತ್ತೆ ನಮ್ಮ ಎಮ್ ಎಲ್ ಎ ವಿಶ್ವನಾಥ್ ಸಾಹೇಬ್ರ ಸಹಕಾರದಿಂದ ಇವತ್ತು ಈ ಪದವಿ ಸಿಕ್ಕಿದೆ. ದಯವಿಟ್ಟು ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೀನಿ.